Praise the Lord. Greetings to you all in the name of our Lord and Savior Jesus Christ. Today's Bible verse, the book of Jeremiah, chapter 20, verse 9. When I say I will forget the Lord and no longer speak in his name, then your message is like a fire burning deep within me. I try my best to hold it in, but can no longer keep it back. ಯೆರೆಮೀಯನ ಪ್ರವಾದನೆಯ ಗ್ರಂಥ 20ನೇ ಅಧ್ಯಾಯ 9ನೇ ವಚನ. ನಾನು ಯೆಹೋವನ ವಿಷಯವನ್ನು ಪ್ರಕಟಿಸೆನು, ಆತನ ಹೆಸರಿನಲ್ಲಿ ಇನ್ನು ಮಾತಾಡೆನು ಎಂದುಕೊಂಡರೆ ಉರಿಯುವ ಬೆಂಕಿ ನನ್ನ ಎಲುಬುಗಳಲ್ಲಿ ಅಡಕವಾಗಿದೆಯೋ ಎಂಬಂತೆ ನನ್ನ ಹೃದಯದಲ್ಲಿ ಸಂಕಟವಾಗುತ್ತದೆ. ಈ ವಾಕ್ಯದಲ್ಲಿ ಯೆರೆಮೀಯ ಪ್ರವಾದಿಯ ಅನುಭವವನ್ನು ನಾವು ನೋಡ್ತಾ ಇದ್ದೇವೆ. ಆತನ ಅನುಭವ ವಿಶೇಷವಾದಂತಹ ಅನುಭವವಾಗಿದೆ. ಇಲ್ಲಿ ಅವನು ಹೇಳ್ತಾ ಇದ್ದಾನೆ, ನಾನು ಯೆಹೋವನ ವಾಕ್ಯವನ್ನ, ಯೆಹೋವನ ವಿಷಯವನ್ನ ಪ್ರಕಟಿಸೆನು. ಅಂದರೆ ಯಾರಿಗೂ ಪ್ರಕಟಿಸುವುದಿಲ್ಲ, ಯಾರಿಗೂ ಹೇಳುವುದಿಲ್ಲ, ನನ್ನ ಮನಸ್ಸಿಗೂ ಕೂಡ ನಾನು ಅದನ್ನು ತಂದುಕೊಳ್ಳುವುದಿಲ್ಲ ಎಂಬುದಾಗಿ ಅವನು ಹೇಳುತ್ತಾ ಇದ್ದಾನೆ. ಆ ರೀತಿ ನಾನೇನಾದರೂ ಅಂದುಕೊಂಡಿರುವುದಾದರೆ ನನ್ನ ಎಲುಬುಗಳಲ್ಲಿ ಉರಿಯುವ ಬೆಂಕಿ ಅಡಗಿದೆಯೋ ಎನ್ನುವಂತಹ ಸಂಕಟ ನನಗಾಗುತ್ತದೆ. ಅಂದರೆ ತನ್ನ ಎಲುಬುಗಳಿಗೆ ಬೆಂಕಿ ಹತ್ತಿದ ಹಾಗೆ, ಅಷ್ಟು ಬಿಸಿ ಹತ್ತಿದ ಹಾಗೆ, ಅಷ್ಟು ಉರಿ ಅವನ ದೇಹದಲ್ಲಿ ಆಗುತ್ತಿದೆಯೋ ಎನ್ನುವಂತಹ ಸಂಕಟ ಅವನಿಗೆ ಆಗುತ್ತದೆ ಎನ್ನುವಂಥದನ್ನು ಇಲ್ಲಿ ಪ್ರವಾದಿಯಾದ ಯೆರೆಮೀಯನು ನಮಗೆ ತಿಳಿಸುತ್ತಾ ಇದ್ದಾನೆ. ಯಾಕೆಂದರೆ ಅವನು ಆಡುವಂತಹ ಮಾತುಗಳಿಂದ ಜನರು ಅವನನ್ನು ಅಣಕಿಸುತ್ತಾ ಇದ್ದರು, ಜನರು ಅವನಿಗೆ ಗೇಲಿ ಮಾಡುತ್ತಾ ಇದ್ದರು. ಆದುದರಿಂದ ಅವನು ಈ ಮಾತನ್ನು ಹೇಳ್ತಾ ಇದ್ದಾನೆ, ಒಂದು ವೇಳೆ ನಾನು ಪ್ರಕಟಿಸದೆ ಹೋದರೆ ನನ್ನ ಹೃದಯದಲ್ಲಿ ಸಂಕಟವಾಗುತ್ತದೆ ಎನ್ನುವಂಥದ್ದು. ಹೌದು, ಯೇಸು ಸ್ವಾಮಿಯು ಕೂಡ ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ, ಆದುದರಿಂದ ಕೆಲಸಕ್ಕೆ ಕೆಲಸಗಾರರನ್ನು ನೇಮಿಸು ಎಂಬುದಾಗಿ ಬೆಳೆಯ ಯಜಮಾನನನ್ನು ಬೇಡಿಕೊಳ್ಳಿರಿ ಎಂಬುದಾಗಿ ನಮಗೆ ಕಲಿಸಿಕೊಟ್ಟಿದ್ದಾರೆ ಪ್ರಿಯರೇ. ಹೌದು, ಬೆಳೆ ಬಹಳವಾಗಿದೆ ಅಂದರೆ ಅನೇಕ ಜನರಿಗೆ ಇನ್ನೂ ದೇವರ ವಾಕ್ಯವೇ ಗೊತ್ತಿಲ್ಲ, ಯೆಹೋವ ದೇವರ ಬಗ್ಗೆ ಗೊತ್ತಿಲ್ಲ, ಕರ್ತನಾದ ಯೇಸು ಕ್ರಿಸ್ತನ ಬಗ್ಗೆ ಗೊತ್ತಿಲ್ಲ, ಪರಿಶುದ್ಧಾತ್ಮನ ಬಗ್ಗೆ ಗೊತ್ತಿಲ್ಲ. ಆದುದರಿಂದ ಅಂಥ ಜನರಿಗೆ ವಾಕ್ಯವನ್ನು ಸಾರುವುದಕ್ಕಾಗಿ ಕೆಲಸಗಾರರನ್ನ ನೇಮಿಸು ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಿರಿ, ದೇವರನ್ನ ಕೇಳಿಕೊಳ್ಳಿರಿ ಎಂಬುದಾಗಿ ಯೇಸು ಸ್ವಾಮಿ ಇಲ್ಲಿ ಕಲಿಸಿಕೊಡ್ತಾ ಇದ್ದಾರೆ. ಇಲ್ಲಿ ಯೆರೆಮೀಯ ಪ್ರವಾದಿಯು ದೇವರ ವಾಕ್ಯವನ್ನ ಧ್ಯಾನಿಸುತ್ತಾ ಇದ್ದಾನೆ. ಅವನು ಎಷ್ಟೋ ಹೆಚ್ಚಾಗಿ ದೇವರ ವಾಕ್ಯವನ್ನು ಓದಿ ಧ್ಯಾನಿಸಿ ಅವುಗಳನ್ನು ಪ್ರೀತಿಸ್ತಾ ಇದ್ದಾನೆ. ನಮ್ಮಲ್ಲಿ ಅನೇಕರು ನಾವು ಏನು ಮಾಡ್ತೇವೆ ಅಂದರೆ, ನಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಬರುವಾಗ ಅಥವಾ ಯಾವುದೋ ಒಂದು ಒಳ್ಳೆ ಕಾರ್ಯವನ್ನು ನಾವು ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ ಅಂದಾಗ ಮಾತ್ರ ಸತ್ಯವೇದವನ್ನು ಓದುತ್ತೇವೆ, ಪ್ರಾರ್ಥನೆಯನ್ನು ಮಾಡುತ್ತೇವೆ. ನಮ್ಮ ಜೀವಿತದಲ್ಲಿ ಶೋಧನೆಗಳು, ಇಕ್ಕಟ್ಟುಗಳು, ಶ್ರಮೆಗಳು, ಸಂಕಟಗಳು, ಸೈತಾನನ ಹೋರಾಟಗಳು ಬಂದಾಗ ಮಾತ್ರ ಸತ್ಯವೇದವನ್ನು ತೆರೆಯುತ್ತೇವೆ, ಪ್ರಾರ್ಥನೆ ಮಾಡುತ್ತೇವೆ, ಆಗ ದೇವರನ್ನು ಹುಡುಕಿ ಬರುತ್ತೇವೆ. ಆದರೆ ನನ್ನ ಪ್ರಿಯ ದೇವಜನರೇ, ನಾವು ಆ ರೀತಿ ಮಾಡುವುದು ಬೇಡ. ನಾವು ಸತ್ಯವೇದದ ವಾಕ್ಯಗಳನ್ನು ಆಳವಾಗಿ ಓದಿ ಧ್ಯಾನಿಸಿ ಅವುಗಳನ್ನು ಕೈಕೊಂಡು ನಡೆಯಬೇಕು. ಅಷ್ಟು ಮಾತ್ರವಲ್ಲದೆ ಇನ್ನೂ ವಾಕ್ಯವನ್ನು ಅರಿಯದಂಥವರಿಗೆ ವಾಕ್ಯವನ್ನು ನಾವು ತಿಳಿಸಿಕೊಡುವಂಥವರಾಗಿರಬೇಕು. ಯೆರೆಮೀಯ 1:5 ಯೆರೆಮೀಯ ಪ್ರವಾದಿಗೆ ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆ ತಿಳಿದಿದ್ದೆನು ಎಂಬುದಾಗಿ. ನಾನು ನಿನ್ನನ್ನು ಅನೇಕ ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆ ಎಂಬುದಾಗಿ. ಅದೇ ವಾಕ್ಯವನ್ನು ದೇವರು ಇವತ್ತು ನನಗೂ ನಿನಗೂ ಕೂಡ ಹೇಳ್ತಾ ಇದ್ದಾರೆ. ಅನೇಕ ಜನಾಂಗಗಳಿಗೆ ವಾಕ್ಯ ಸಾರುವುದಕ್ಕಾಗಿ ದೇವರು ನಮ್ಮನ್ನು ಪ್ರವಾದಿಯನ್ನಾಗಿ ನೇಮಿಸಿದ್ದಾರೆ. ವಾಕ್ಯ ಗೊತ್ತಿಲ್ಲದ ಜನರಿಗೆ ವಾಕ್ಯ ಸಾರಲೇಬೇಕು ಪ್ರಿಯರೇ. ನಾವು ಗರ್ಭದಲ್ಲಿರುವಾಗಲೇ ದೇವರು ನಮ್ಮ ಬಗ್ಗೆ ತಿಳಿದುಕೊಂಡಿದ್ದಾರೆ. ನಮ್ಮ ಎಲ್ಲ ಜೀವನದ ಪ್ರತಿಯೊಂದೊಂದು ದಿನಗಳ ಕುರಿತು ದೇವರು ನಮ್ಮ ಜೀವನದ ಎಲ್ಲ ದಿನಗಳನ್ನು ದೇವರು ಬರೆದಿಟ್ಟಿದ್ದಾರೆ ಪ್ರಿಯರೇ. ಆದುದರಿಂದ ನಮ್ಮನ್ನು ನಾವು ಇವತ್ತು ಕರ್ತನಿಗೆ ಒಪ್ಪಿಸಿಕೊಡೋಣ. ಆತನಿಗಾಗಿ ನಾವು ಸೇವೆಯನ್ನು ಮಾಡೋಣ. ಆತನ ವಾಕ್ಯವನ್ನು ನಾವು ಇತರರಿಗೆ ಸಾರೋಣ. ಆತನ ವಾಗ್ದಾನದ ವಾಕ್ಯಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅದರಲ್ಲೇ ದೃಢವಾಗಿ ನಿಂತು ಅವುಗಳನ್ನು ಧ್ಯಾನಿಸಿ ಕೈಕೊಂಡು ನಡೆಯುವಾಗ ನಾವು ಕರ್ತನಿಗಾಗಿ ಪ್ರಕಾಶಿಸಲಿಕ್ಕೆ ದೇವರು ಸಹಾಯ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನಾವು ತಾಯಿಯ ಗರ್ಭದಲ್ಲಿರುವಾಗಲೇ ನೀವು ನಮ್ಮನ್ನು ತಿಳಿದಿದ್ದೀರಿ ಕರ್ತನೆ. ನಮ್ಮ ಎಲ್ಲ ದಿನಗಳನ್ನು ನೀವು ಬರೆದಿಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ನಮ್ಮನ್ನು ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆ ಎನ್ನುವಂಥ ವಾಕ್ಯವನ್ನು ಇವತ್ತು ಕಲಿಸಿಕೊಟ್ಟಿದ್ದೀರಿ ದೇವರೇ, ಅದಕ್ಕಾಗಿ ಸ್ತೋತ್ರ. ಯೆರೆಮೀಯ ಪ್ರವಾದಿಯು ಕರ್ತನ ವಾಕ್ಯವನ್ನು ಪ್ರಕಟಿಸೆನು, ಕರ್ತನ ಹೆಸರಿನ ಮೇಲೆ ಇನ್ನು ಮುಂದೆ ಮಾತಾಡೆನು ಎಂದಾಗ ಅವನ ದೇಹದಲ್ಲಿ ಎಲುಬುಗಳಿಗೆ ಉರಿ ಹತ್ತಿದೆಯೋ ಎನ್ನುವಂತಹ ಸಂಕಟ ಉಂಟಾಯಿತು ಎನ್ನುವಂಥ ವಾಕ್ಯವನ್ನು ಇವತ್ತು ಕಲಿತುಕೊಂಡಿದ್ದೇವೆ ಸ್ವಾಮಿ. ಹೌದು ಕರ್ತನೆ, ನಾವೆಲ್ಲರೂ ಕೂಡ ನಿಮ್ಮ ವಾಕ್ಯವನ್ನು ಗ್ರಹಿಸಿಕೊಂಡು ಅದನ್ನು ಇತರರಿಗೆ ಸಾರುವುದಕ್ಕಾಗಿ ನಮ್ಮೆಲ್ಲರನ್ನ ಕೂಡ ನಿನ್ನ ಸಾಧನವನ್ನಾಗಿ ಉಪಯೋಗಿಸಿಕೊ ಸ್ವಾಮಿ. ಇನ್ನು ಅನೇಕರು ನಿನ್ನನ್ನು ಅರಿಯದೇ ಇದ್ದಾರೆ ಕರ್ತನೆ. ಅಂಥ ಜನರಿಗೆ ನಿನ್ನ ವಾಕ್ಯವು ಗೊತ್ತಾಗಲಿಕ್ಕಾಗುವಂತೆ, ನಿನ್ನ ವಾಕ್ಯವು ಎಲ್ಲ ಕಡೆ ತಿಳಿಸಲ್ಪಡಲಿಕ್ಕಾಗುವಂತೆ ಸಹಾಯ ಮಾಡು ದೇವ. ನೀನು ಬರುವ ಕಾಲ ತುಂಬ ಸಮೀಪವಾಗಿದೆ ಸ್ವಾಮಿ. ನೀನು ಬರುವುದರೊಳಗಾಗಿ ಪ್ರಪಂಚದ ಪ್ರತಿಯೊಬ್ಬ ಜನರು ನಿನ್ನನ್ನು ಕಂಡುಕೊಳ್ಳಬೇಕು, ನಿನ್ನ ಕಡೆಗೆ ತಿರುಗಿಕೊಳ್ಳಬೇಕು. ಆ ರೀತಿ ನೀವು ಮಾಡಬೇಕಾಗಿ ಈ ಪ್ರಾರ್ಥನೆಯನ್ನು ದೀನತೆಯಿಂದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.